ಬಂದಿರ.
ದಿನ ಗುರುವಿನ ಗುಣಗಾನ ಮಾಡುವೆ
ಇರುತನ
ನಲ್ಲು ಸೇರ.
ಹಲೋ.
ಅನುದಿನ ಗುರುವಿನ ಗುಣಗಾನ ಮಾಡುವೆ ಇರುತನ ನಲ್ಲು ಸೇರ.
ಉಸಿರು ಉಸಿರಿನಲ್ಲಿ ಬೆರೆಸಿ ಗುರುವಿನ ಹೆಸರ, ಆಗಿ ಗುರುವಿಗೆ ಕಿಂಕರ. ಅನುದಿನ ಗುರುವಿನ ಗುಣಗಾನ ಮಾಡುವೆ ಇರುತನ ನನ್ನು ಸೇರ. ಅನುದಿನ ಗುರುವಿನ ಗುಣಗಾನ ಮಾಡುವೆ ಇರುತನ ನನ್ನು ಸೇರ.
ಉಸಿರು ಉಸಿರಿನಲ್ಲಿ ಬೆರೆಸಿ ಗುರುವಿನ ಹೆಸರ, ಉಸಿರು ಉಸಿರಿನಲ್ಲಿ ಬೆರೆಸಿ ಗುರುವಿನ ಹೆಸರ, ಆಗಿ ಗುರುವಿಗೆ ಕಿಂಕರ. ಅನುದಿನ ಗುರುವಿನ ಗುಣಗಾನ ಮಾಡುವೆ ಇರುತನ ನಲ್ಲು ಸೇರ. ಅನುದಿನ ಗುರುವಿನ ಗುಣಗಾನ ಮಾಡುವೆ ಇರುತನ ನಲ್ಲು ಸೇರ.
ಉಸಿರು ಉಸಿರಿನಲ್ಲಿ ಬೆರೆಸಿ ಗುರುವಿನ ಹೆಸರ, ಆಗಿ ಗುರುವಿಗೆ ಕಿಂಕರ. ಅನುದಿನ ಗುರುವಿನ ಗುಣಗಾನ ಮಾಡುವೆ ಇರುತನ ನನ್ನು ಸೇರ. ಅನುದಿನ ಗುರುವಿನ ಗುಣಗಾನ ಮಾಡುವೆ ಇರುತನ ನನ್ನು ಸೇರ.
ಗುರುವಿನ ಹೊರತ ಗತಿಯಿಲ್ಲ ನರನಿಗೆ ಮೊದಲೇ ಪಾಮಾರ. ಅನಂತ ಯೋನಿ ತಿರುಗ್ಯದ ಪ್ರಾಣಿ ಶರೀರ ರೋಗದ ತವರೂರ.
ಬಂದ ಗುರುವ, ದರಿಗೆ ಬಂದ ಗುರುವ, ಮಾಡುದಕ್ಕ ಉದ್ಧಾರ. ಅನುದಿನ ಗುರುವಿನ ಗುಣಗಾನ ಮಾಡುವೆ ಇರುತ್ತನ ನಲ್ಲೋ ಸೇರ.
ಗುರುವಿನ ಹೆಸರ ಆಗಿ ಗುರುವಿಗೆ ಕರ. ಅನುದಿನ ಗುರುವಿನ ಗುಣಗಾನ ಮಾಡುವೆ ಇರುತ್ತನ ನಾನು ಸೇರ. ಅನುದಿನ ಗುರುವಿನ ಗುಣಗಾನ ಮಾಡುವೆ ಇರುತ್ತನ ನಾನು ಸೇರ.
ಗುರು ಸಿಗದು ದೂರ ಲೋಭ, ಸಿಕ್ಕ ಮೇಲೆ ಭವ ಲಾಭ, ಏನೆಳ್ಳಿ ಉಪಕಾರ. ಗುರುವಿನ ಜ್ಞಾನ ಗಂಟಲಗಾನ ಬಿಡಿಸ್ತಾರ ಅಜ್ಞಾನ ಕಾಂತಾರ. ಕತ್ತಲಿ ಮನೆ ಒಳಗ ಕನ್ನಡಿ ಬೆಳಕಾದ,
ಕತ್ತಲಿ ಮನೆಯಾಗ ಕನ್ನಡಿ ಬೆಳಕಾದ,
ಗುರುವ ಜ್ಞಾನ ಭಾಸ್ಕರ. ಅನುದಿನ ಗುರುವಿನ ಗುಣಗಾನ ಮಾಡುವೆ ಇರುತ್ತನ ನಲ್ನೋ ಸೇರ.
ಗುರುವಿನ ಹೆಸರ ಆಗಿ ಗುರುವಿಗೆ ಕೇಕರ. ಅನುದಿನ ಗುರುವಿನ ಗುಣಗಾನ ಮಾಡುವೆ ಇರುತ್ತನ ನಾನು ಸೇರ. ಅನುದಿನ ಗುರುವಿನ ಗುಣಗಾನ ಮಾಡುವೆ ಇರುತ್ತನ ನಾನು ಸೇರ.
ಯೋಗಿ ಅಮೋಘ ಸಿದ್ಧ ಗುರುವಿನ ಸೇವಾದಾಗ ಆಗ್ಯಾರೋ ದಾರ್ಶನಿಕ.
ಕಾರಮ್ಮ.
ಕಾರಂಬ ಕಾತಲೆ ಬೋರಂಬ ಜಡಿ ಮಳೆ ಸುರಿತೈತೆ ಕಾರ.
ಏ ಸೀತ ಬಿಂದಿ ಗೊತ್ತು ಸೇವಕ ನಡೆದನ,
ಸೀತಬಿಂದಿ ಗೊತ್ತು ಸೇವಕ ನಡೆದನ,
ಬಿಟ್ಟು ಜೀವದ ಕಬರ. ಅನುದಿನ ಗುರವಿನ ಗುಣಗಾನ ಮಾಡುವೆ ಇರುತ್ತನ ನನ್ನೊಸಿರ.
ಉಸಿರು ಉಸಿರಿನಲ್ಲಿ ಬೆರತೆ ಗುರುವಿನ ಹೆಸರ, ಆಗಿ ಗುರುವಿಗೆ ಕಿಂಕರ. ಅನುದಿನ ಗುರುವಿನ ಗುಣಗಾನ ಮಾಡುವೆ ಇರುತನ ನನ್ನೊಸಿರ. ಅನುದಿನ ಗುರುವಿನ ಗುಣಗಾನ ಮಾಡುವೆ ಇರುತನ ನನ್ನೊಸಿರ.
ರೋಮ ರೋಮ ಗುರು ಸೋಮಲಿಂಗ ಎಂದು ಶಿವನಾಮ ಉಚ್ಚಾರ. ಕಷ್ಟ ಬಂದರು ನಿಷ್ಠೆ ಬೀಳಿಲ್ಲ ಖರೆ ಗುರುವಿನ ಪೋತಾರ. ವರಿಗಲ್ಲಿಗಚ್ಚಿ ಜಾತಿ ನೋಡನು,
ವರಿಗಲ್ಲಿಗಚ್ಚಿ ಸೋತಿ ನೋಡನು,
ಶಿಷ್ಯಂಬ ಬಂಗಾರ. ಅನುದಿನ ಗುರವೇನ ಗುಣಗಾನ ಮಾಡುವೆ ಇರುತ್ತನ ನನ್ನೊಸಿರ.
ಉಸಿರು ಉಸಿರಿನಲ್ಲಿ ಬೆರತೆ ಗುರುವಿನ ಹೆಸರ, ಆಗಿ ಗುರುವಿಗೆ ಕಿಂಕರ. ಅನುದಿನ ಗುರುವಿನ ಗುಣಗಾನ ಮಾಡುವೆ ಇರುತನ ನನ್ನೊಸಿರ. ಅನುದಿನ ಗುರುವಿನ ಗುಣಗಾನ ಮಾಡುವೆ ಇರುತನ ನನ್ನೊಸಿರ.
ಹರಿಚಂದ್ರ ರಾಜಗ ವಿಶ್ವಾಮಿತ್ರ ಕಾಡಿದ ಇಲ್ಲದ ಕಣಿಕಾರ. ಹರಿಚಂದ್ರನ ಬೆನ್ನಿಗೆ ವಸಿಷ್ಠ ಗುರು ನಿಂತ ಆಗನು ಆಸಾರ. ಗಣಸಿನೊಳಗ ಬಂದು
ಏ ಜಗತ್ತಿನೊಳಗ ತನ್ನಂಗ ಮಾಡಿಕೊಳ್ಳ,
ತನ್ನಂಗ ಮಾಡಿಕೊಳ್ಳ ಶಿಷ್ಯನ
ಗಂಭೀರ.
ಅನುದಿನ.
ಈ ಜಗತ್ತಿನಾಗ ಪುಣ್ಯಾತ್ಮರೇ,
ಏನ್ರಿಪ್ಪ?
ತನ್ನಂಗ ಮಾಡಿಕೊಳ್ಳೋ ಸಲುವಾಗಿ ಅನಂತ ಅನಂತ ಚಿಂತನ ಮಾಡ್ತಕ್ಕಂಥ ಯಾರು ಅಂತ ಕೇಳಿದ್ರೆ ಗುರು ಒಬ್ಬನೇ.
ಹೌದು ಹೌದಪ್ಪ.
ಒಂಜರ ಶಾಂತರಾಗ್ರಿ. ಒಂದು ಮಾತು ತಾವೆಲ್ಲ ಗಮನ ಇಟ್ಟು ಕೇಳಿ, ಪಾರಮಾರ್ಥ ಎಷ್ಟು ಶ್ರೇಷ್ಠ ಐತಿ ಅಂತಕ್ಕಂಥದನ್ನ.
ಹೆಂಗ್ರಿಪ್ಪ?
ಅಜ್ಜ ಕೊಡ್ರನಕ ಹಿಂದಿನ ಕೊಡಕ್ಕೆ.
ಇಲ್ಲಿ ಕೊಡು.
ತೋರಿ ಮಸ್ತರ. ಹೆಸರು ಹೇಳ್ರಿ, ಹೆಸರು ಹೇಳ್ರಿ. ಪ್ರಸಂಗ ಬರ್ತದ ಪುಣ್ಯಾತ್ಮರೇ, ಕನಕರ ಜಯಂತಿಯನ್ನು ಆ ಮಾತನ್ನ ನೆನಪು ಮಾಡಿಕೊಡ್ತಾ ಇದ್ದೀನಿ.
ಹೆಂಗ್ರಿಪ್ಪ?
ನಾರ ಬೆಂಚಿನ ಮರಡಿ ಮೇಲೆ ಬಹಳ ಅಪಾರವಾದ ಪ್ರೀತಿ ಇಟ್ಟೀನಿ.
ಅದರಿಪ್ಪ.
ಆ ಪ್ರೀತಿಗೆ ಧಕ್ಕೆ ತರಬೇಡ್ರಿ, ನಿಮ್ ಕೈ ಮುಗಿತನು. ಯಾಕಂದ್ರೆ ಕೆಲಸ ಮಾಡ್ರಿ, ಇದು ಮದುವೆ ಐತಿ ಅಂದ್ ಬಳಕರೆ ಮಾತು ನನ್ನ ಕಡೆ ಗಮನ ಕೊಡ್ರಿ. ಬಂಧುಗಳೇ,
ಏನ್ರಿಪ್ಪ?
ಒಂದು ಸಲ ವ್ಯಾಸರಾಯರ ಸಾನ್ನಿಧ್ಯದಲ್ಲಿ ಒಂದು ಅಪರೂಪದ ಚರ್ಚೆ ನಡೀತದೆ.
ಏನು ತಂದ್ರಿಪ್ಪ?
ಪುನರಪಿ ಜನನಂ ಪುನರಪಿ ಮರಣಂ ಕಲು ವಿಸ್ತಾರಿ ಕೃಪಯಾ ಮುರಾರಿ ಭಜೆ ಗೋವಿಂದಂ ಭಜೆ ಗೋವಿಂದಂ ಮೂಢಮತೆ ತಿಳ್ಕೊಂಡು ಈ ಹುಟ್ಟುವುದು ಸಾವುದಿದಿಂದ ಎಂದ್ ಕಡ್ಯಾಕಾಗ್ಲಕ್ಕ ಬರ್ತದ, ಈ ಭವವನ್ನ ಗೆದ್ದು ಹೋಗ್ಲಿಕ್ಕೆ ಅಥವಾ ಮೋಕ್ಷಕ್ಕೆ ಹೋಗ್ಲಿಕ್ಕೆ ಹೆಂಗ ಸಾಧ್ಯ ಆಗ್ತದ ಅಂತಕ್ಕಂಥ ಮಾತನ್ನ ಚರ್ಚಾ ನಡೀತದ ಪುಣ್ಯಾತ್ಮರು.
ಹೌದ್ ಹೌದಪ್ಪ.
ಎಲ್ಲರಿಗೂ ನಡೀತದ.
ಹಾ ಹಾ.
ಪುರಂದರದಾಸರಿಗೆ ಕೇಳ್ತಾರ.
ಹೌದು.
ಪುರಂದರದಾಸರಿಗೆ ಕೇಳ್ತಾರ, ಅವರು ತಲೆ ತಳಗ್ ಮಾಡಿಕೊಂಡಿರ್ತಾರ.
ಹೌದಪ್ಪ.
ಇನ್ಯಾವ ದಾಸರಿಗೆ ಕೇಳ್ತಾರ, ಅವರು ತಲೆ ತಳಗ್ ಮಾಡಿಕೊಂಡಿರ್ತಾರ.
ಹೌದ್ ಹೌದು.
ಅವಾಗ ಕನಕರಿಗೆ ಕೇಳ್ತಾರ, ಕನಕಂತಾರ ಅವರಿಕಾಯಿ ಬೇಕು ಅಂದ್ರು.
ಹೌದ್ ಹೌದು.
ಅವರಿಕಾಯಿ ಬೇಕಂದ ತಕ್ಷಣ ಅಲ್ಲೇ ಒಂದ್ ಎರಡು ಕೆಲವಿದ್ದು ಸುರಿ ಬಿಟ್ರು.
ಹೌದು.
ಮತ್ತೆ ಕೇಳ್ತಾರ ಕನಕಗ, ಈ ಮುಕ್ತಿ ಮಾರ್ಗಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದನೋ, ಭವವನ್ನು ಗೆಲ್ಲಕ್ಕೆ ಬರ್ತದನೋ, ಯಮನ ಬಾಧೆಯಿಂದ ಹೊರಗೆ ಹೋಗ್ಲಿಕ್ಕೆ ಸಾಧ್ಯ ಐತಿ ಅನ್ನೋ ಅಂತ ಕೇಳಿದಾಗ
ಏನ್ ಹೇಳ್ತಾರಿಪ್ಪ ಆಗ?
ಅವರೇಕಾಯಿ ಬೇಕು ಅಂದ್ರು.
ಹೌದು ಹೌದು.
ಅಲ್ಲಪ್ಪ, ಅವರೇಕಾಯಿ ನಿನಗೆ ಕೊಟ್ಟತಿ, ಮತ್ತೆ ಅವರೇಕಾಯಿ ತಿಳ್ಕೊಂಡು ಕೂತು ಜನ ಎಲ್ಲ ಬೇಲಿಕತ್ರು.
ಹೌದು ಹೌದು.
ಅವಾಗ ಬಂಧುಗಳ ವ್ಯಾಸರು ತಿಳ್ಕೊತಾರ, ಕನಕನ ಮಾತಿನೊಳಗು 108 ಅರ್ಥ ಅದಾವ ತಿಳ್ಕೊಂಡು ಆ ಮಾನವ ಅವ್ರು ಹೇಳ್ತಾರ ಕನಕರಿಗೆ.
ಏನು ತಂದ?
ಕನಕರ ಜೊತೆ ಜಗಳಕ್ಕೆ ಬಿದ್ದಾಗ, ಹುದುಚಿಗೆ ಬಿದ್ದಾಗ ಆ ವ್ಯಾಸರ ಹೇಳ್ತಾರ, ಕನಕನ ಮಾತಿನೊಳಗೆ ಏನೋ ಅರ್ಥ ಐತಿ, ಕನಕನಿಂದ ಕೇಳುನು ಅಂತಕ್ಕಂಥ ಮಾತು ಹೇಳಿದಾಗ ಅವರೇ ಕಾಯ್ಬೇಕು, ಅವರೇ ಕಾಯ್ಬೇಕು ಅಂತಕ್ಕಂಥದ್ದು ತಿಳಿತೇನ್ರಿ ನಾ ಹೇಳೋದು ಯಾರಿಗೆ?
ಹೌದು ಹೌದು. ಹೌದು.
ಅವರೇ ಕಾಯಿ ಅಲ್ಲ ಪುಣ್ಯಾತ್ಮರೇ, ಅವರೇ ಕಾಯ್ಬೇಕು ಅಂತಕ್ಕಂಥ ಮಾತ ಹೇಳ್ತಾರ ಕನಕದಾಸರು.
ಮತ್ತೆ
ಎಷ್ಟು ಅಪರೂಪವಾಗಿರ್ತಕ್ಕಂಥ ಚಿಂತನೆ ಇರಬೇಕು ಅಂತಕ್ಕಂಥ ಆಲೋಚನೆ ಮಾಡಬೇಕು ಬಂಧುಗಳು.
ಹೌದು ಹೌದು ಹೌದು
ಅವರೇ ಕಾಯ್ಬೇಕು. ಈ ಭವವನ್ನ ಗೆದ್ದು ಹೋಗಬೇಕಾಗಿತ್ತಂದ್ರೆ, ಯಮನ ಬಾಧೆಯನ್ನು ಬಿಡಿಸಿಕೊಂಡು ಹೋಗಬೇಕಾಗಿದ್ರೆ ಅವರೇ ಕಾಯ್ಬೇಕು ಅಂತಕ್ಕಂಥ ಮಾತು ಹೇಳ್ತಾನಂತ. ನಮಗ ಲೌಕಿಕದಾಗಿ ಅವರೇ ಕಾಯತ್ ನಾವು ತಿಳ್ಕೊಂಡು ಕೂತಿದೀವಿ.
ಹೌದು
ಕನಕರು ಹೇಳ್ತಾರ ಅವರೇ ಕಾಯ್ಬೇಕು ಅಂತಕ್ಕಂಥ ಮಾತು.
ಹೌದು ಹೌದಪ್ಪ.
ಕನಕದಾಸರಿಗೆ ಮಾನುಭಾವರೇ, ನಾವೆಲ್ಲ ಗಮನ ಇಟ್ಟು ಕೇಳ್ರಿ. ಎಲ್ಲಿ ಕಾಗಿನೆಲೆ ಅದ, ಎಲ್ಲಿ ಪುಣ್ಯಾತ್ಮರು ತಿರುಪತಿ ಅದ. ಆ ತಿರುಪತಿ ತಿಮ್ಮಪ್ಪ ತನ್ನ ಎರಡು ಹೆಂಡರನ್ನು ಮಾಡಿಕೊಳ್ತಕ್ಕಂತ ಸಂದರ್ಭದಲ್ಲಿ ಮದುವೆ ಆಮಂತ್ರಣ ಕನಸಿನೊಳಗೆ ಬಂದು ಹೇಳ್ತಾನಂತ, ನನ್ ಮದುವೆಗೆ ಬಾರೋ ಕನಕ, ನನ್ ಮದುವೆಗೆ ಬಾ ಅಂತ ತಿಳ್ಕೊಂಡು ಮುಂಜಾನೆ ಕನಸಿನಾಗಿದ್ದ ಮಾತನ್ನ ನೆನಪಿಟ್ಕೊಂಡು ಪುಣ್ಯಾತ್ಮರ ತಿರುಪತಿಗೆ ಹೋಗ್ತಾನೆ.
ಹೌದು
ಇವನ ಕಂಬಳಿ, ಇವನ ಕೂದಲನ್ನು ನೋಡಿ ಇವ ಅಸ್ಪೃಶ್ಯ ತಿಳ್ಕೊಂಡು ಅನ್ನಕ್ಕೆ ಮುಟ್ಟುಕೊಡ್ಲಿಲ್ಲ, ತಿನ್ನಾಕೇನು ಕೊಡ್ಲಿಲ್ಲ. ಇಂಥ ಪರಿಸ್ಥಿತಿಯೊಳಗೆ ಮೈ ಕೊರಿಯಂತ ಚಳಿ ಒಳಗ ಕನಕದಾಸರು ಹೋಗ್ತಾರ. ಹೋದಂತ ಸಂದರ್ಭದೊಳಗ ಪುಣ್ಯಾತ್ಮರ ಹಸುವಿನಿಂದ ನಡುಗಲಿಕ್ಕೆ ಆರಂಭ ಆಗೋ ಕಾಲಕ್ಕ ಒಬ್ಬ ಅಜ್ಜ ಬರ್ತಾನ. ತಿರುಪತಿ ತಿಮ್ಮಪ್ಪನ ಮುಂದಿರ್ತಕ್ಕಂಥ ಬಂಗಾರದ ತಟ್ಟೆಯನ್ನು ತೆಗೆದುಕೊಂಡು ಉಂಡಿಯನ್ನು ತಂದು ಕೊಡ್ತಾನ. ಗಪ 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 ತಿಂತಾನ. ಆ ಅಜ್ಜ ತಿನ್ನಿಸ್ತಾನ. ತಿನ್ನಿಸಿದ ಬಳಕ ಹೊಟ್ಟೆ ತುಂಬಿತಪ್ಪ ಸಾಕಂದ.
ಹೌದು.
ಹೊಟ್ಟೆ ತುಂಬಿತು ಸಾಕಂದ. ಅವಾಗ ಕನಕ ಕೇಳ್ತಾನ, ಬಹಳ ಮೈ ಕೊರಿತಕ್ಕಂಥ ಚಳಿಯದ, ಈ ಚಳಿಯೊಳಗ ಒಂದಿಷ್ಟು ಏನಾದ್ರೂ ಹೊಚ್ಕೊಳಕ್ಕಾಗಿದ್ರೆ ಅನುಕೂಲ ಆಗ್ತಿತ್ತು ಅಂತಕ್ಕಂಥ ಮಾತು ಹೇಳಿದಾಗ ಅಜ್ಜ ಅಂತಾನ, ಹೊಚ್ಕೊಳ್ಳೋದು ನಿನ್ ಕಡೆ ಹಾಸ್ಕೊಳ್ಳೋದು ನಾನ್ ತಂದು ಕೊಡ್ತಾನ ತಿಳ್ಕೊಂಡು ಒಳಗ ತಿರುಪತಿ ತಿಮ್ಮಪ್ಪನ ಮೇಲಿರ್ತಕ್ಕಂಥ ಪಿತಾಂಬರ ಮಡಿ ಶಾಲವನ್ನು ತಂದು ಕೊಡ್ತಾನ. ಆ ಪುಣ್ಯಾತ್ಮರ ಹಾಸ್ಕೊಂಡು ಮಲಗಿಸಿ ಅವನಿಗೆ ಹೋಗ್ತಾನ. ಅವಾಗ ಮಾಯಾಗಿ ಬಿಡ್ತಾನ ಮುದುಕ. ಮುಂಜಾನೆ ಎದ್ದು ಬಂದು ನೋಡ್ತಾರೆ ಎಲ್ಲರೂ, ತಿಮ್ಮಪ್ಪನ ಗುಡಿಯೊಳಗೆ ಕಳ್ತನಾಗದ, ಯಾವ ಕಳು ಬಂದಾನ ಯಾವ ಕಳು ಬಂದಾನ ತಿಳ್ಕೊಂಡು ಆ ಬಂಗಾರದ ತಾಟಿಲ್ಲ, ಪಿತಾಂಬರ ಮಡಿ ಇಲ್ಲ ತಿಳ್ಕೊಂಡು ಕೂಗು ಕಾಲಕ್ಕ ಅಲ್ಲಿ ಮೂಲೆಯೊಳಗೆ ಕೂತಿರ್ತಕ್ಕಂಥ ಕನಕನಿಗೆ ಪುಣ್ಯಾತ್ಮರು ಎಲ್ಲರೂ ಕೂಡ ಇವನೇ ಕಳ್ಳ ತಿಳ್ಕೊಂಡು, ಯಾಕಂದ್ರೆ ಅವನ ತಲೆಬಂದಿಗೆ ಇತ್ತು ಬಂಗಾರದ ತಾಟ, ಇವನೇ ಕಳ್ತನ ಮಾಡಿ ತಿಳ್ಕೊಂಡು ಹೋಗು ಬರು ಬೀದಿ ಜನರದ ಆ ಕಂಬಕ್ಕೆ ಕಟ್ಟಿಸಿ ಕಲ್ಲು ಒಗಸ್ತಾರೆ ಇವನಿಗೆ, ಕನಕನಿಗೆ.
ಹೌದು ಹೌದು ಹೌದು
ಯಾವಾಗ ಕನಕನಿಗೆ ಕಲ್ಲು ಒಗಸ್ತಾರೆ ಪುಣ್ಯಾತ್ಮರೇ, ಎಲ್ಲಾ ಕಲ್ಲು ಕನಕಗೆ ಬಡಿತಾವ, ಆದ್ರೆ ಒಳಗ ರಕ್ತ ಸುರಿತಿರ್ತದೆ. ತಿಮ್ಮಪ್ಪನ ಮೂರ್ತಿ ಮೇಲಿಂದ ರಕ್ತ ಸುರಿತಿರ್ತದೆ.
ಹೌದು ಹೌದು.
ಬಂದ ಪೂಜಾರಿ ಅಭಿಷೇಕ ಹಾಕ್ತಾನ, ಹಾಲು ಹಾಕ್ತಾನ, ನೆತ್ರ ಸುರಿತಿದ್ದು, ಮೂಗು ಮುರಿದಿತ್ತು, ಕೈ ಮುರಿದಿತ್ತು. ಒಳಗ ಪುಣ್ಯಾತ್ಮರ ಗದ್ದಿಗೆ ನಡುಗುಲಕ್ಕ ಪ್ರಾರಂಭ ಆಗಿತ್ತು. ಒಳಗ ಹೋಗಿ ಆ ಪೂಜಾರಿ ಬಂದು ನೋಡ್ತಾನ, ಅಲ್ಲಿ ಕಲ್ಲು ಬೀಳ್ತಿದ್ದು, ಇಲ್ಲಿ ನೆತ್ರ ಸುರಿತಿತ್ತು. ಅವಾಗ ಓಡಿ ಬಂದು ತಿಮ್ಮಪ್ಪನ ಪೂಜಾರಿ ಓಡಿ ಬಂದ ಕನಕ ದಾಸರೇ, ದಾಸರೇ ಸ್ವಾಮಿ, ನಮ್ ಕಡೆ ತಪ್ಪಾಯ್ತು, ನಮ್ ಕಡೆ ತಪ್ಪಾಯ್ತು ತಿಳ್ಕೊಂಡು ಕನಕದಾಸನ ಎಳೆದುಕೊಂಡು ಒಳಗೆ ಹೋಗಿ ಬಾಗಿಲು ಹಾಕಿ ಏಕಾಂತ ಸೇವೆಯನ್ನು ಮಾಡ್ಲಿಕ್ಕೆ ಬಿಡ್ತಾರೆ ಪುಣ್ಯಾತ್ಮರ. ಕನಕನ ಶಕ್ತಿ ಅಗಾಧವಾಗಿರ್ತಕ್ಕಂಥದ್ದು. ಅವ ಎದಕ್ಕೆ ಬದುಕಿದ ಅಂತ ಕೇಳಿದ್ರ, ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆ.
ಹೌದು ಹೌದು.
ಆತನ ಆಸೆ ಏನಿತ್ತು ಅಂತ ಕೇಳಿದ್ರೆ, ಭಗವಂತ ಏಸ ಜನ್ಮ ಕೊಡ್ತಿ ಕೊಡು, ಆದ್ರೆ ನಿನ್ನ ಚರಣ ಸೇವೆಯನ್ನು ಬಿಟ್ಟು ಅರಗಳಿಗೆ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತು ಹೇಳಿ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣವ ತಿಳ್ಕೊಂಡು ಹೇಳ್ತಾರೆ.
ಹೌದು ಹೌದು ಹೌದು.
ಅಂತ ಪುಣ್ಯಾತ್ಮರೇ ಬಹಳ ಮುಂದೆ ಅದ್ಭುತವಾಗಿರ್ತಕ್ಕಂಥ. ಯಾಕಂದ್ರ ಅವ ಮಹಾನುಭಾವರು ಬರೇ ನಾವು ಬಾಳೆಕಾಯಿ ತಿಂದದ್ದನ್ನ ಸ್ವರ್ಗಕ್ಕೆ ಯಾರು ಹೋಗ್ತೀರಿ, ನಾನು ಹೋದ್ರೆ ಇಷ್ಟ ಇಲ್ಲ. ಇನ್ನೂ ಪುಣ್ಯಾತ್ಮರು ತಿರುಪತಿ ಅಂತಕ್ಕಂಥ ಪುಸ್ತಕದೊಳಗ ಕನಕನ ಚರಿತ್ರೆ ಬರ್ಕೊಂಡು ಬಂದಿರತಕ್ಕಂಥದ್ದು. ಕನಕನಿಗೆ ವಯಸ್ಸಾಗ್ತಾರ, ಅಂತ್ಯಕಾಲದೊಳಗ ಪುಣ್ಯಾತ್ಮರು ತಿರುಪತಿ ತಿಮ್ಮಪ್ಪನ ತೇರು ಜಗ್ಗುದಿಲ್ಲ, ಎಳೆದ್ರೂ ಕೂಡ ತೇರು ಹೋಗುದಿಲ್ಲ. ಕನಕನಿಗೆ ಕಣ್ಣು ಕಾಣ್ತಾ ಶರೀರ ಮುಟ್ಲಿಕ್ಕೆ ಸಾಧ್ಯ ಇಲ್ಲಾಗಿತ್ತು. ಇವತ್ತು ನೀವು ಕಾಗಿನೆಲೆಗೆ ಹೋಗಿ ಒಂದು ಸಣ್ಣದಾಗಿರ್ತಕ್ಕಂಥ ತೇರು ನೋಡ್ಲಿಕ್ಕೆ ಸಿಗ್ತದ. ಆ ತೇರಿನೊಳಗೆ ತಿಮ್ಮಪ್ಪನ ಮೂರ್ತಿ ಇಟ್ಟ ಕನಕನ ಇಲ್ಲಿ ಮೂರ್ತಿ ತೇರು ಜಗ್ಗಿರುತ್ತ, ಅಲ್ಲಿ ಪುಣ್ಯಾತ್ಮರು ತಿರುಪತಿ ಒಳಗೆ ತೇರು ಜಗ್ಲಿಕ್ಕೆ ಆರಂಭ ಆಯ್ತು ಅಂತ ತಿಳ್ಕೊಂಡು ಈ ಒಂದು ಪುರಾಣದೊಳಗೆ ಬರ್ಕೊಂಡು ಬರ್ತಾರ.
ಹೌದು ಹೌದು.
ಅಂತ ಮಾನುಭವರದ 537ನೇ ಜಯಂತಿವನ್ನ ನಾವೆಲ್ಲ ಇವತ್ತು ನಾಡಿನ ತುಂಬೆಲ್ಲ ಆಚರಣೆ ಮಾಡ್ತಕ್ಕಂಥದ್ದು. ಯಾರ ರಾಜ್ಯ ಮಹಾರಾಜರಿಗೆ ಅವಕಾಶ ಸಿಗಲಿಲ್ಲ, ಎಂತೆಂಥ ಋಷಿಮುನಿಗಳಿಗೆ ಸೇವಾ ಸಿಗಲಿಲ್ಲ. ಆದ್ರೆ ಪುಣ್ಯಾತ್ಮರ ತಿಮ್ಮಪ್ಪ ಸ್ವತಃ ಅವನೇ ಬಂದು ಪೀತಾಂಬರವನ್ನು ಕೊಟ್ಟು, ಬಂಗಾರದ ತಟ್ಟೆಯನ್ನು ಕೊಟ್ಟು, ಉಂಡೆ ಕೊಟ್ಟ ಕಡೆಗೆ ಕಲ್ಲಿನ ಏಟು ಹೊಡಿ ಕಾಲಕ್ಕೆ ತಾನೇ ತಗೊಂಡ. ಕನಕನ ಮಾತ್ರ ಪವಿತ್ರ ಶುದ್ಧ ಪುಟಕಿಟ್ಟ ಚಿನ್ನ ಮಾಡಿದ ಅಂತ ತಿಳ್ಕೊಂಡು ಹೇಳಿ ಬರ್ತಾರೆ.
ಹೌದು ಹೌದು.
ಅದು ಭಕ್ತಿ ಅಂತಕ್ಕಂಥದ್ದು ಆ ಭಗವಂತನಿಗೆ ಸಲ್ಲಿಸಬೇಕಾಗಿರ್ತಕ್ಕಂಥದ್ದು. ಅದಕ್ಕೆ ಉಸಿರು ಉಸಿರದೊಳಗ ನನ್ನ ಉಸಿರಿರುತ್ತಾನ ನಿನ್ನ ಸೇವಾ ಅಂತಕ್ಕಂಥದ್ದು ಹೇಳ್ತಾನೆ ಪುಣ್ಯಾತ್ಮರೇ.
ಹೌದು.
ಹರಿಚಂದ್ರ ರಾಜಗ ವಿಶ್ವಾಮಿತ್ರ ಕಾಡಿದ ಇಲ್ಲದ ಕಣಿಕಾರ. ಹರಿಚಂದ್ರನ ಬೆಳ್ಳಿಗೆ ವಸಿಷ್ಠ ಗುರು ನಿಂತ ಆಗನ ಸಾರ. ಜಗತ್ತಿನಾಗ ತನ್ನಂಗ ಮಾಡಿಕೊಳ್ಳ, ಜಗತ್ತಿನಾಗ ತನ್ನಂಗ ಮಾಡಿಕೊಂಡು ಗುರುಮನೆ ಗಂಭೀರ. ಅನುದಿನ ಗುರುವಿನ ಗುಣಗಾನ ಮಾಡುವೆ ಗುರುತನ ನಲ್ಲೋ ಶರ.
ಉಸಿರು ಉಸಿರಿನಲ್ಲಿ ಬೆರೆಸಿ ಗುರುವಿನ ಹೆಸರ ಆಗಿ ಗುರುವಿಗೆ ಕಿಂಕರ. ಅನುದಿನ ಗುರುವಿನ ಗುಣಗಾನ ಮಾಡುವೆ ಇರುತನ ನಲ್ಲೋ ಸೇರ. ಅನುದಿನ ಗುರುವಿನ ಗುಣಗಾನ ಮಾಡುವೆ ಇರುತನ ನಲ್ಲೋ ಸೇರ.
ಸೇವಕ ಮೆಚ್ಚಿ ಗುರು ಹೇಳ್ತನ ಸ್ವಚ್ಛ ಮರ್ತಕ ಹೋಗ್ಬೇಕ ಅವಸರ.
ನಿನ್ನ ಬಿಟ್ಟ ನನಗ ಅನ್ಯ ಪದವಿದು ಬೇಡಪ್ಪ ಸಡಗರ. ನಿನ್ನ ಪಾದದಲ್ಲಿ ಆಳಾಗಿ ದುಡಿತೀನಿ,
ನಿನ್ನ ಪಾದದಲ್ಲಿ ಹಾಳಾಗಿ ದುಡಿತೀನಿ,
ಬಿಟ್ಟು ಜೀವನ ಕಬರ. ಅನುದಿನ ಗುರವಿನ ಗುಣಗಾನ ಮಾಡುವೆ ಇರುತ್ತಲ ನಲ್ಲು ಸೇರ.
ಉಸಿರು ಉಸಿರಿನಲ್ಲಿ ಬೆರತೆ ಗುರುವಿನ ಎತ್ತರ ಆಗಿ ಗುರುವಿಗೆ ಕೇಕರ. ಅನುದಿನ ಗುರುವಿನ ಗುಣಗಾನ ಮಾಡುವೆ ಇರುತ್ತನ ನಾನು ಸೇರ. ಅನುದಿನ ಗುರುವಿನ ಗುಣಗಾನ ಮಾಡುವೆ ಇರುತ್ತನ ನಾನು ಸೇರ.
ಹಿಂದೆ ಗುರು ಬೇಕ ಮುಂದೆ ಗುರಿ ಇಟ್ಟ ದಾಟುಕ ಭವಸಾಗರ. ನೀ ಹಿಂದ ಯಾವ್ದೆಲ್ಲ ತೊಂದರೆ ಹೇಳಿ ಸಿದ್ಧರತ್ನಾರ. ಸಿದ್ಧರತ್ನರ
ತಲೆಯಾಗ ಗುರು, ಸಿದ್ಧರತ್ನರ ತಲೆಯಾಗ ಗುರು,
ಅದು ಸಾಕ್ಷಾತ್ಕಾರ. ಅನುದಿನ ಗುರವೇನ ಗುಣಗಾನ ಮಾಡುವೆ ಇರುತ್ತನಲ್ಲೋ ಸೆರ.
ಉಸಿರು ಉಸಿರಿನಲ್ಲಿ ಬೆರೆಸ ಗುರುವಿನ ಎತ್ತರ ಆಗಿ ಗುರುವಿಗೆ ಕೇಕರ. ಅನುದಿನ ಗುರುವಿನ ಗುಣಗಾನ ಮಾಡುವೆ ಇರುತ್ತನ ನಾನು ಸೇರ. ಅನುದಿನ ಗುರುವಿನ ಗುಣಗಾನ ಮಾಡುವೆ ಇರುತ್ತನ ನಾನು ಸೇರ.
ಹಿಂದೆ ಗುರು ಬೇಕ ಮುಂದೆ ಗುರಿ ಇಟ್ಟ ದಾಟುಕ ಭವಸಾಗರ. ನೀ ಹಿಂದ ಇದ್ದರ ಯಾವುದಿಲ್ಲ ತೊಂದರೆ ಸಿದ್ಧರತ್ನಾರ. ಸಿದ್ಧರತ್ನರ ತಲೆಯಾಗ ಗುರು,
ಸಿದ್ಧರತ್ನರ ತಲೆಯಾಗ ಗುರು,
ಅದು ಸಾಕ್ಷಾತ್ಕಾರ. ಅನುದಿನ ಗುರವೇನ ಗುಣಗಾನ ಮಾಡುವೆ ಇರುತ್ತನಲ್ಲೋ ಸೆರ.
ಉಸಿರು ತಿರುನೈ ಕರಸಿ ಗುರುವಿನ ಹೆಸರ ಆಗಿ ಗುರುವಿಗೆ ಕೇಕರ. ಅನುದಿನ ಗುರುವಿನ ಗುಣಗಾನ ಮಾಡುವೆ ಇರುತನ ನಾನು ಚಿರ. ಅನುದಿನ ಗುರುವಿನ ಗುಣಗಾನ ಮಾಡುವೆ ಇರುತನ ನಾನು ಚಿರ.
ಕೂಡಿರ್ತಕ್ಕಂಥ ಎಲ್ಲ ಗುರು ಹಿರಿಯರಲ್ಲಿ ಮತ್ತೊಮ್ಮೆ ತಮ್ಮಲ್ಲಿ ಕೇಳಿಕೊಳ್ಳೋದೇನಂತ ಕೇಳಿದ್ರೆ,
ಏನ್ರಿಪ್ಪ?
ಎರಡೂ ಸಂಘದವರಿಗೆ ಸಂವಾದ ರೂಪದಲ್ಲಿ ವಿಷಯಗಳನ್ನು ಇಟ್ಟು ಸಂವಾದ ಮಾಡ್ರಿ ಅಂತಕ್ಕಂಥದ್ದು ಸಂದೇಶ ಕೊಟ್ಟು.